ಸರ್ವ ಜನ ಸುಖಿನೋ ಭವಂತು ಎಂದು ಬಯಸಿದ ತನ್ನ ಜನರ ಸುಖ ನೆಮ್ಮದಿಗಾಗಿ ಹಗಲಿರುಳು ಶ್ರಮಿಸಿದ ಧೀಮಂತ ನಾಯಕ, ಅಪ್ರತಿಮ ಜನನಾಯಕ, ಮಹಾಕನಸುಗಳ ಪ್ರತಿರೂಪ, ನಿರಂತರ ಕ್ರಿಯಾಶೀಲತೆಯ ಸಾಕಾರ ಮೂರ್ತಿ, ಸಾಧನೆಗಳ ಗಣಿ ಅವರೇ ನಮ್ಮ ಎಚ್. ಎಂ. ಗಣೇಶ್ ಪ್ರಸಾದ್. ಈ ಮಹಾನ್ ಜನಾನುರಾಗಿ ಗುಂಡ್ಲುಪೇಟೆ ಕ್ಷೇತ್ರಕ್ಕೆ ನೀವು ನೀಡಿದ ಕೊಡುಗೆಗಳು, ಮಾಡಿದ ಅಮೋಘ ಸಾಧನೆಗಳು ಕ್ಷೇತ್ರದ ಜನರ ಮನಗಳಲ್ಲಿ ಅಚ್ಚಳಿಯದೆ ಉಳಿದಿದೆ. ನಿಮ್ಮ ಕಾರ್ಯಗಳು ತಂಗಾಳಿಯಂತೆ ಪ್ರತಿಯೊಬ್ಬರಲ್ಲೂ ಸ್ಪರ್ಶಿಸಿದೆ. ಎಚ್. ಎಂ. ಶ್ರೀಕಂಠ ಶೆಟ್ಟರು ಮತ್ತು ವೀರಮ್ಮ ದಂಪತಿಯ ಸುಪುತ್ರರಾದ ದಿವಂಗತ ಎಚ್. ಎಸ್. ಮಹದೇವ್ ಪ್ರಸಾದ್ ರವರ ಪ್ರೀತಿಯ ಸುಪುತ್ರರಾದ ಎಚ್. ಎಂ. ಗಣೇಶ್ ಪ್ರಸಾದ್ ರವರು ಹಾಲಹಳ್ಳಿಯ ಮಲೆಮಹದೇಶ್ವರ ಸ್ವಾಮಿಯ ವರಪ್ರಸಾದವಾಗಿ ಜನಿಸಿದ ಎಚ್. ಎಂ. ಗಣೇಶ್ ಪ್ರಸಾದ್ ರವರು ತಂದೆಯ ದಶೆಯಂತೆ ನಾಯಕತ್ವದ ಗುಣಗಳನ್ನು ಬೆಳೆಸಿಕೊಂಡರು. ತಂದೆ ಜನಪ್ರಿಯ ಶಾಸಕರು ಹಾಗೂ ಸಚಿವರಾಗಿದ್ದ ಕಾರಣದಿಂದ ರಾಜಕೀಯ ಕುರುಹುಗಳು ಗಣೇಶ್ ಪ್ರಸಾದ್ ರವರಿಗೆ ರಕ್ತಗತವಾಗಿ ಬಂದಿತ್ತು. 2023ರಲ್ಲಿ ಗುಂಡ್ಲುಪೇಟೆ ಕ್ಷೇತ್ರದಿಂದ ಭರ್ಜರಿ ಗೆಲುವು ಸಾಧಿಸಿದರು. ಪಕ್ಷಕ್ಕಿಂತ ವ್ಯಕ್ತಿ ಮುಖ್ಯ ಎಂಬಂತೆ ಒಬ್ಬ ಧೀಮಂತ ಆದರ್ಶ ವ್ಯಕ್ತಿಯಾಗಿ ಗುಂಡ್ಲುಪೇಟೆ ಕ್ಷೇತ್ರದ ಜನರ ಮನಸ್ಸನ್ನ ಸೂರೆಗೊಂಡರು. ತಮ್ಮ ಗೆಲುವಿನ ಜೊತೆ ಜೊತೆಗೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ತಮ್ಮವರ ಗೆಲುವಿಗೆ ಕಾರಣರಾದರು. ಇಂಥ ಅನನ್ಯ ನಾಯಕರಿಗೆ ಇಂದು ಹುಟ್ಟುಹಬ್ಬದ ಸಂಭ್ರಮಾಚರಣೆ. ದೇವರು ಅವರಿಗೆ ನೂರಾರು ಕಾಲ ಸುಖ, ಶಾಂತಿ, ನೆಮ್ಮದಿ ಹಾಗೂ ರಾಜಕೀಯ ಕ್ಷೇತ್ರದಲ್ಲಿ ಸಚಿವ ಸ್ಥಾನ ಸಿಕ್ಕಿ ನಮ್ಮ ಜಿಲ್ಲೆಯ ಅಭಿವೃದ್ಧಿಗೆ ಹಾಗೂ ತಾಲೂಕು ಅಭಿವೃದ್ಧಿ ಕೆಲಸಗಳನ್ನು ಮಾಡಲು ಭಗವಂತ ಅವರಿಗೆ ಶಕ್ತಿ ತುಂಬಲಿ ಎಂದು ಹಾರೈಸುವೆ. ಜೈ ಎಚ್. ಎಂ. ಮಹಾದೇವ್ ಪ್ರಸಾದ್ ಅಮರ್ ಹೈ. ಜೈ ಗಣೇಶ್ ಪ್ರಸಾದ್ ಮಹಾರಾಜ್ ಕಿ.